ನಮಸ್ಕಾರ, sandeep kumar hiremath. ಮನೆಯಲ್ಲಿ ರಾತ್ರಿ ಸಮಯದಲ್ಲಿ ಗೆಜ್ಜೆ ಸೌಂಡು, ಕಾಲ್ಗೆಜ್ಜೆ ಸೌಂಡು ಶಬ್ದಗಳು ಬರ್ತಾ ಇರುತ್ತೆ. ಈ ಅನುಭವ ನನಗೂ ಉಂಟಾಗಿದೆ. ಈ ಅನುಭವ ನನಗೂ ಉಂಟಾಗಿರೋದ್ರಿಂದ ವಿಡಿಯೋ ಮಾಡ್ತಿರೋದು. ಮನೆಯಲ್ಲಿ, ನಿಮ್ಮ ಮನೆಗಳಲ್ಲಿ ರಾತ್ರಿ ಸಮಯದಲ್ಲಿ, ಮಧ್ಯರಾತ್ರಿ ಸಮಯದಲ್ಲಿ ಕಾಲ್ಗೆಜ್ಜೆ ಶಬ್ದ, ಕಾಲ್ಗೆಜ್ಜೆ ಸೌಂಡು, ಗೆಜ್ಜೆ ಶಬ್ದ ಸೌಂಡು ಆಗ್ತಿದ್ರೆ ಏನು ಅರ್ಥ, ಏನಿದು ಸೂಚನೆ? ಹೆದರ್ಕಣ ಅಂತ ಅವಶ್ಯಕತೆ ಏನಿಲ್ಲ. ಇದೇನು ದೆವ್ವ, ಭೂತ, ಪ್ರೇತ, ಪಿಶಾಚಿ, ಆತ್ಮಗಳು, ಆ ಥರ ಕಾಟುಗಳು ಅಂತ ಹೆದರ್ಕೊಳೋ ಅಂಥ ಅವಶ್ಯಕತೆ ಏನಿಲ್ಲ. ಸೈಂಟಿಫಿಕಲಿ ನಾವು ಹೇಳೋದಾದರೆ, ಸೈನ್ಸ್ ಪ್ರಕಾರ ಹೇಳೋದಾದರೆ, ಇದು ಒಂದು ಮಿಡತೆ ಟೈಪ್ ಇರುತ್ತೆ. ಮಿಡತೆ ಟೈಪು ಹುಳ, ಅದು ಕಣ್ಣಿಗೆ ಕಾಣಲ್ಲ, ಚಿಕ್ಕದು ಮಿಡತೆ ಟೈಪ್ ಇರುತ್ತೆ. ಅದು ಮನೆ ಒಳಗಡೆ ಬಂದಾಗ ಈ ಸೌಂಡ್ ಮಾಡ್ತಾ ಇರುತ್ತೆ, ಜಲ್ ಜಲ್ ಜಲ್, ಸೇಮ್ ಗೆಜ್ಜೆ ಸೌಂಡ್ ಆಗ್ತಿರುತ್ತೆ. ನಮ್ಮ ಹಿರಿಯರು, ಪೂರ್ವಿಕರು ಈ ಗೆಜ್ಜೆ ಸೌಂಡ್ ಬಗ್ಗೆ ಏನು ಹೇಳ್ತಿದ್ದಂದರೆ, ಹೇಳ್ತಾ ಇದ್ರು, ಮನೆ ಒಳಗಡೆ ಗೆಜ್ಜೆ ಸೌಂಡ್ ಆಗುತ್ತೆ, ಲಕ್ಷ್ಮಿ ಓಡಾಡ್ತಾಳೆ ಮನೆಯಲ್ಲಿ, ರಾತ್ರಿ ಟೈಮು ಲಕ್ಷ್ಮಿ ಓಡಾಡ್ತಾಳೆ ಅಂತಂದ್ಬಿಟ್ಟು ನಮ್ಮ ಹಿರಿಯರು, ಪೂರ್ವಿಕರು ಹೇಳ್ತಾ ಇದ್ರು. ಅದು ನಮಗೆ ಅನುಭವಗಳಾಗಿದೆ. ನನಗೆ ಎಸ್ಪೆಷಲಿ ನನಗೆ ಅನುಭವ ಆಗಿರೋದ್ರಿಂದ ಹೇಳ್ತಾ ಇರೋದು. ರಾತ್ರಿ ಮಧ್ಯರಾತ್ರಿಯಲ್ಲಿ ಗೆಜ್ಜೆ ಸೌಂಡ್ ಬಂದ ಅಂತಂದರೆ ಮನೆಯಲ್ಲಿ ಲಕ್ಷ್ಮೀ ಸಂಚಾರವಾಗುತ್ತಿದೆ ಅಂತ ಅರ್ಥ ಮಾಡ್ಕೊಬೇಕು. ಇದೇನು ದೆವ್ವ, ಭೂತ, ಪ್ರೇತ, ಪಿಶಾಚಿ, ಆತ್ಮಗಳ ಕಾಟ ಅಲ್ಲ. ಅಂದರೆ ಇದು ಎಲ್ರಿಗೂ ಕೇಳಿಸಲ್ಲ, ಎಲ್ರಿಗೂ ಕೇಳಿಸಲ್ಲ, ಯಾರೋ ಒಬ್ಬರಿಗೆ ಕೇಳಿಸುತ್ತೆ. ಈಗ ನೀವೆಲ್ಲೋ ಲಾಡ್ಜಲ್ಲಿ ಮಲ್ಕೊಂಡಿರ್ತೀರ, ಯಾವುದೋ ಊರುಗಳಲ್ಲಿ ಹೋಗಿರ್ತೀರ, ಟೂರ್ಗೆ, ಪುಣ್ಯಕ್ಷೇತ್ರಗಳಿಗೆ ಹೋಗಿರ್ತೀರ. ಲಾಡ್ಜಲ್ಲಿ ಇದ್ದಾಗ ಈ ಸೌಂಡ್, ಗೆಜ್ಜೆ ಸೌಂಡ್ ಜಲ್ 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 ಬರ್ತಿರುತ್ತೆ. ಅಥವಾ ರೂಮುಗಳಲ್ಲಿದ್ದಾಗ, ಮನೆಗಳಲ್ಲಿ, ಅಪಾರ್ಟ್ಮೆಂಟಲ್ಲಿ ಇದ್ದಾಗ ಮನೆಯಲ್ಲಿ ಈ ಗೆಜ್ಜೆ ಶಬ್ದ, ಕಾಲ್ಗೆಜ್ಜೆ ಶಬ್ದ ಬರ್ತಿರುತ್ತೆ. ಹೆದರ್ಕಣ ಅಂತ ಅವಶ್ಯಕತೆ ಏನಿಲ್ಲ. ಇದು ನಿಮ್ಮ ಹಿಂದೆ ಖಂಡಿತವಾಗಲೂ ಆ ಒಂದು ದೈವಶಕ್ತಿ ಇದೆ ಅಂತ ಅರ್ಥ ಮಾಡ್ಕೊಬೇಕು. ದೇವರು ಆಶೀರ್ವಾದ ಇದ್ದವರಿಗೆ, ದೈವ ಕೃಪೆ ಇದ್ದವರಿಗೆ ಈ ಒಂದು ಗೆಜ್ಜೆ ಶಬ್ದ ಕೇಳಿಸುತ್ತೆ, ಎಲ್ರಿಗೂ ಕೇಳಿಸಲ್ಲ. ಯಾರಿಗೆ ಕೇಳಿಸಿರುತ್ತೋ ಗೆಜ್ಜೆ ಶಬ್ದ, ಕಾಲ್ಗೆಜ್ಜೆ ಶಬ್ದ, ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ಸ್ ಮಾಡಿ ನೀವು ಹೌದು ಅಂತ. ಖಂಡಿತವಾಗ್ಲೂ ಕೇಳೇ ಕೇಳುತ್ತೆ. ನಿಮ್ಮನೆ ಕಾಂಪೌಂಡಲ್ಲಿದ್ದಾಗ ಮಧ್ಯರಾತ್ರಿ ಮನೆ ಒಳಗಡೆ, ರೂಮಲ್ಲಿ, ಹಾಲಲ್ಲಿ ಯಾರೋ ಗೆಜ್ಜೆ ಝಲ್ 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 ಅಂತ ಓಡಾಡ್ದಂಗೆ ಆಗುತ್ತೆ. ನೀವು ಹತ್ರ ಹೋದಾಗ ಅದು ನಿಂತು ಬಿಡುತ್ತೆ. ಈ ಅನುಭವ ನನಗೂ ಆಗಿದೆ, ಅರ್ಥ ಮಾಡ್ಕೊಳ್ಳಿ. ಹೆದರ್ಕಣ ಅಂತ ಅವಶ್ಯಕತೆ ಇಲ್ಲ. ದೈವ ಪ್ರೇರಣೆ ನಿಮ್ಮ ಮೇಲಿದೆ, ಭಗವಂತನ ಆಶೀರ್ವಾದ ಇದೆ, ಯಾವುದೋ ಒಂದು ಅಗೋಚರವಾದ ದೈವಶಕ್ತಿ ನಿಮ್ಮ ಮೇಲೆ ಇದೆ ಅಂತ ಭಾವಿಸ್ಬೇಕು ಅಷ್ಟೇ. ಹೆದರ್ಕೊಳೋ ಅಂತ ಅವಶ್ಯಕತೆ ಏನಿಲ್ಲ. ಇದಕ್ಕೆ ನೀವು ಈ ವಿಷ್ಣು ಸಹಸ್ರನಾಮ ಅಥವಾ ಲಲಿತ ಸಹಸ್ರನಾಮ ಅಥವಾ ಲಲಿತ ತ್ರಿಶತಿ ನಾಮಾವಳಿ ಸ್ತೋತ್ರಗಳು ಪಠಣೆ ಮಾಡ್ತಾ ಬನ್ನಿ. ಆ ದೈವಶಕ್ತಿಗೂ ಈ ಒಂದು ಸ್ತೋತ್ರಗಳಿಗೂ ತುಂಬ ಪವರ್ಫುಲ್ ಶಕ್ತಿ, ಒಂದು ನಂಟು ಉಂಟು. ಮಾಡ್ತಾ ಹೋಗಿ, ನಿಮಗೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ಒಳ್ಳೆಯದಾಗುತ್ತೆ ಅಂತ ಇದು ಒಂದು ಸೂಚನೆ, ಇಂಡಿಕೇಶನ್ಸ್ ಕೊಡುತ್ತೆ. ನಮಸ್ಕಾರ.